ನಮಸ್ತೆ, ಬದುಕಿನ ಕತೆಗೆ ನಿಮಗೆಲ್ಲ ಸ್ವಾಗತ. ಧರ್ಮಸ್ಥಳಕ್ಕೆ ಸಂಬಂಧಿಸಿದ ಕೇಸಿನ ವಿಷಯವಾಗಿ ಎಸ್ ಐ ಟಿ ತನಿಖೆ ಬರುವವರೆಗೆ ಯಾವುದೇ ವಿಡಿಯೋ ಮಾಡಬಾರ್ದು ಅಂತ ಯೋಚನೆ ಮಾಡ್ತಾ ಇದ್ದೆ. ಯಾಕೆಂದ್ರೆ ಇಲ್ಲೊಂದು ವಿಡಿಯೋ, ಆ ವಿಡಿಯೋ, ಈ ವಿಡಿಯೋಗಳು ಸಾಕಷ್ಟು ಗೊಂದಲಗಳ ನಡುವೆ ಯಾರು ಹೇಳ್ತಿರೋದು ಸರಿ, ಯಾರು ಹೇಳ್ತಿರೋದು ತಪ್ಪು, ಯಾರು ಮಾಡ್ತಿರೋದು ಷಡ್ಯಂತ್ರ ಎಂಬ ಹಲವಾರು ಪ್ರಶ್ನೆಗಳನ್ನ ಹುಟ್ಟಾಕ್ತಾ ಇದೆ. ಇವೆಲ್ಲದರ ನಡುವೆ ಇದಕ್ಕೊಂದು ಉತ್ತರ ಕೊಡ್ಬೇಕಾಗಿರೋದು ಎಸ್ ಐ ಟಿ. ಆದಷ್ಟು ಬೇಗ ನಿಖರವಾದ ಉತ್ತರವನ್ನು ಎಸ್ ಐ ಟಿ ನೀಡುತ್ತೆ ಎಂಬ ಭರವಸೆ ಎಲ್ಲರಿಗೂ ಇದೆ. ಈಗ ಎಸ್ ಐ ಟಿ ಮೇಲೆನೆ ಕೆಲವರು ಅಪವಾದವನ್ನ ಮಾಡ್ತಾ ಇದ್ದಾರೆ, ಅದೆಲ್ಲ ಇರ್ಲಿ. ಈಗ ನಾನು ಈಗ ವಿಡಿಯೋ ಮಾಡಕ್ಕೆ ಪ್ರಮುಖ ಕಾರಣ ಈಗ ವೈರಲ್ ಆಗ್ತಿರೋ ವಿಡಿಯೋ. ಅದೇನಪ್ಪಾ ಅಂದ್ರೆ, ಸೌಜನ್ಯ ಎಂಬ ಹೆಣ್ಮಗಳನ್ನು ಅಷ್ಟು ಭೀಕರವಾಗಿ ಅವಳ ಜೀವ ತೆಗೆದ ನಂತರ ಆ ಸ್ಥಳ ಮಹಜರಿಗೆ ಸಂತೋಷ್ ರಾವನ್ನ ಆರೋಪಿ ತಳಿ ಮಾಡಿ ಅಲ್ಲಿಗೆ ಕರೆತರಲಾಗುತ್ತೆ. ಆವಾಗ ತೆಗ್ದಂತಹ ವಿಡಿಯೋ. ಈ ವಿಡಿಯೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿದೆ, ನೀವೆಲ್ಲ ನೋಡಿರ್ಲಬಹುದು. ಈ ವಿಡಿಯೋ ನೋಡುವಾಗ ಪ್ರಮುಖವಾಗಿ ಮೂರು ಕ್ವಶನ್ ನಮ್ ತಲೆ ಒಳಗೆ ಬರುತ್ತೆ. ಅದಕ್ಕೆ ಉತ್ತರ ಕಂಡುಕೊಳ್ಳುವ ಪ್ರಯತ್ನ ಮಾಡಿದ್ರೆ ತುಂಬಾ ಒಳ್ಳೇದು ಅಂತ ಅನಿಸುತ್ತೆ. ಸೌಜನ್ಯನಿಗೆ ನ್ಯಾಯ ಸಿಗ್ಬೇಕಾದ್ರೆ ಎಲ್ಲಾ ದೃಷ್ಟಿಯಿಂದಲೂ ಯೋಚನೆ ಮಾಡ್ಬೇಕು. ನಾವೇ ಯಾರನ್ನು ಅಪರಾಧಿ ನಿರಪರಾಧಿ ಅಂತ ಮುದ್ರೆ ಒತ್ತಿ ಬಿಡೋದಲ್ಲ, ಎಲ್ಲ ದೃಷ್ಟಿಯಿಂದನೂ ನೋಡಿ ಆ ಒಂದು ನಿಜವಾದ ಅಪರಾಧಿಯನ್ನ ಕಂಡುಹಿಡಿಬೇಕಾಗತ್ತೆ. ಈ ವಿಡಿಯೋದಲ್ಲಿ ನೀವು ನೋಡಿರ್ಬೋದು, ಸಂತೋಷ್ ರಾವ್ನ ಪೊಲೀಸರು ಅರೆಸ್ಟ್ ಮಾಡಿದ್ದೆಲ್ಲಿ? ಬಾಹುಬಲಿ ಬೆಟ್ಟದಲ್ಲಿ. ಅವರ ಒಂದು ವಿಚಿತ್ರವಾಗಿ ಕಂಡು ಬಂದ ವ್ಯಕ್ತಿ ಪೊಲೀಸರನ್ನ ಅವ್ರನ್ನ ಬಾಹುಬಲಿ ಬೆಟ್ಟದಿಂದ ಕೆಳಕ್ಕೆ ಕರ್ಕೊಂಡ್ ಬರ್ತಾ ಇರುವಾಗ ಅವ್ರನ್ನ ಕೆಳಕ್ಕೆ ಅಪರಾಧಿ ಹೇಳಿ ಕರ್ಕೊಂಡ್ ಬಂದಿಲ್ಲ ಅಥವಾ ಆರೋಪಿ ಹೇಳಿದನು ಕರ್ಕೊಂಡ್ ಬಂದಿಲ್ಲ. ಮೇಲೆ ಕೂತಿದ್ರು, ಸಂಜೆ ಆಗ್ತಿದ್ರು, ಹೋಗದಿದ್ದಾಗ ಕೆಳಗೆ ಇಳಿಸ್ಕೊಂಡ್ ಬರುವಾಗ ಕೆಳಗೆ ಪೊಲೀಸ್ ಜೀಪ್ ನಿಂತಿದ್ದನ್ನು ನೋಡಿ ಓಡುತ್ತಿರುವ ವ್ಯಕ್ತಿಯನ್ನು ಹಿಡಿದಿದಂತೆ. ಹಾಗೆ ಹಿಡಿದ ವ್ಯಕ್ತಿಯನ್ನು ಈ Sowjanya Case ನ ಆರೋಪಿ ಅಂತೇಳಿ ಹೇಳಲಾಗುತ್ತೆ.
ಅವೆಂಚ ಬೋನಿಟ್ಟು ಮಾತ
ನಂತರ ಆತನನ್ನು ಸ್ಥಳ ಮಹಜರಿಗೆ ಕರ್ಕೊಂಡು ಹೋಗುತ್ತೆ ಅಲ್ವಾ? ಆದ್ರೆ ಇಲ್ಲಿ ಒಂದು ಪ್ರಶ್ನೆ ಉದ್ಭವ ಆಗುತ್ತೆ ನೋಡಿ. ಸ್ಥಳ ಮಹಜರಿಗೆ ಹೋಗುವ ವಿಡಿಯೋವನ್ನು ನೋಡಿ, ಅಲ್ಲಿ Santhosh Rao ಮುಂದೆ ಹೋಗ್ತಾ ಇದ್ದಾರೆ, ಅವರ ಹಿಂದೆ ಇತರರು ನಡೆದು ಬರುವ ಎಲ್ಲರೂ Santhosh Rao ಹಿಂದ್ಗಡೆಯಿಂದ ನಡೆದು ಬರ್ತಾ ಇದ್ದಾರೆ.
ಐತು ಕವರಂಡ.
ನನ್ಗೆ ಇಲ್ಲಿ ಬಂದಂತ ಪ್ರಶ್ನೆ, Santhosh Rao ಆ ಅಲ್ಲಿಯ ನಿವಾಸಿ ಅಲ್ಲ, ಆ ಸ್ಥಳದ ಬಗ್ಗೆ ಗೊತ್ತೂ ಇಲ್ಲ, ಅಲ್ಲಿಯ ಕಾಡು ಗೀಡು ಏನು ಗೊತ್ತಿಲ್ಲ. ಅಂತಹ ವ್ಯಕ್ತಿ ಅಷ್ಟು ನಿಖರವಾಗಿ ಆ ಸೌಜನ್ಯಳ ದೇಹ ಸಿಕ್ಕಿದ ಜಾಗಕ್ಕೆ ನಡೆದು ಹೋಗಲು ಹೇಗೆ ಸಾಧ್ಯ? ಅದರ ಬಗ್ಗೆ ಅವನಿಗೆ ಯಾವುದೇ ಮಾಹಿತಿ ಇಲ್ಲದಿದ್ರೆ ಆ ದಾರಿ ಅನ್ನೋದು ಕಾಡು ದಾರಿ, ಹಿಂಗೆ ಹೋಗುವಾಗ ದಾರಿ ಏನಿಲ್ಲ, ದಾರಿ ಮಾಡ್ಕೊಂಡು ಹೋಗ್ಬೇಕಷ್ಟೆ. ಅಂತಹ ದಾರಿಯಲ್ಲಿ ತಾನು ಸ್ವತಃ ಮುಂದೆ ಹೋಗಿ ಇತರರು ಹಿಂದೆ ಬರ್ತಿದ್ರೆ ಅದ್ ಹೇಗೆ ಅಷ್ಟು ನಿಖರವಾಗಿ ಅಲ್ಲಿಗೆ ಹೋಗ್ತಾನೆ? ಯಾಕೆಂದ್ರೆ ಸೌಜನ್ಯಳ ದೇಹ ಸಿಕ್ಕಿದಾಗ ಅವನೇನು ಅಲ್ಲಿ ಹೋಗಿ ನೋಡಿರ್ಲಿಲ್ಲ. ಹಾಗೆಲ್ಲ ಇದ್ದ ಮೇಲೂ ಕೂಡ ಆ ವ್ಯಕ್ತಿಯೇ ಮುಂದೆ ಹೋಗಿ ಎಲ್ಲವೂ ನಡೀತಿರೋದನ್ನ ಆ ವಿಡಿಯೋದಲ್ಲಿ ಸ್ಪಷ್ಟವಾಗಿ ಕಾಣ್ಬೋದು. ಅದಾದ ನಂತರ ಇನ್ನೊಂದು, ಪೊಲೀಸರು ಕೇಳ್ತಾರೆ ಎಲ್ಲಿ ದೇಹ ಎಲ್ಲಿ ಹಾಕಿದೆ ಅಂತ. ಅದಕ್ಕೆ ಆತ ಕೈ ತೋರಿಸ್ತಾ ಇದ್ದಾನೆ ಅಷ್ಟು ನಿಖರವಾಗಿ. ಅವನು ನಿರಪರಾಧಿ ಅಲ್ವಾ, ಅವನಿಗೇನು ಗೊತ್ತಿಲ್ಲ. ಹಾಗೆ
ಅವೆಂಚ ಬೋನಿಟ್ ಮಾತ.
ಬಾಡಿಯಲ್ಲಿ ಸಿಕ್ಕಿದ್ದು ಅವನಿಗೆ ಗೊತ್ತಿರಕ್ಕೆ ಸಾಧ್ಯ ಇಲ್ಲ. ಹಾಗಿರುವಾಗ ಅವನಿಗೆ ಆ ಬಾಡಿ ಅಲ್ಲಿಯೇ ಹಾಕಿದ್ದು ಹೇಗೆ ಹೇಳಕ್ಕೆ ಸಾಧ್ಯ ಆಯ್ತು, ಅದು ಗೊತ್ತಿಲ್ಲ. ಇನ್ನೊಂದು, ಪೊಲೀಸರು ಈಗ ಸಾಮಾನ್ಯವಾಗಿ ಈ ರೀತಿ ಕೇಸ್ಗಳಾದಾಗ ಸ್ವಲ್ಪ ಆರೋಪಿಗಳನ್ನ ಕರ್ಕೊಂಡ್ ಬರುವಾಗ ಇಲ್ಲ ಹೊಡೆದಿದ್ರಲ್ಲ, ಅವ್ರು ನಡೆಯುವಲ್ಲೆಲ್ಲ ವ್ಯತ್ಯಾಸ ಇರುತ್ತೆ.
ಇದು ಕವರ್ ಯಾವ.
ಆದ್ರೆ ಇಲ್ಲಿ ಅಂತದ್ ಏನು ಕಂಡು ಬರ್ತಾ ಇಲ್ಲ. ಆ Santhosh Rao ಆರಾಮಾಗಿ ನಡೆದು ಹೋಗ್ತಿದ್ದಾನೆ. ಅವನಿಗೆ ತುಂಬಾ ಹೊಡೆದಿದ್ದಾಗ್ಲಿ ಅವನಿಗೆ ಹಿಂಸೆ ನೀಡಿದ್ದಾಗ್ಲಿ ಏನು ಕಂಡು ಬರ್ತಾ ಇಲ್ಲ ಆ ವಿಡಿಯೋದಲ್ಲಿ. ನಂತರ ಏನಾಯ್ತು, ಇವರೆಲ್ಲ ಹೇಳಿದ್ರು ತುಂಬಾ ಚಿತ್ರಹಿಂಸೆ ನೀಡಿದ್ರು, ಆತನ ಪ್ರೈವೇಟ್ ಪಾರ್ಟಿಗೆ ಪೆಟ್ರೋಲ್ ಹಾಕಿದ್ರು, ಹಾಗೆ ನೂರೆಂಟು ಕತೆಗಳುಂಟು. ಅದನ್ನು Santhosh Rao ಕೂಡ ಎಲ್ಲೂ ಬಾಯಿ ಬಿಟ್ಟಿಲ್ಲ. ಅದರ ನಂತರ ಎಲ್ಲವೂ ಇವರೇ ಹೇಳ್ತಿದ್ರೆ, ಹಲವು ಮೀಡಿಯಾಗಳು ಯೂಟ್ಯೂಬರ್ಗಳು ಹೇಳ್ತಾ ಇದ್ದಾರೆ, ಅದನ್ನು ನಂಬಿದೀವಿ ಕೂಡ ನಾವು. ಆದ್ರೆ ಇಲ್ಲಿ ನೋಡಿದ್ರೆ ಹಾಗೇನು ಎವಿಡೆನ್ಸ್ ನಮ್ಮ ಕಣ್ಣು ಮುಂದೆ ಕಾಣ್ತಾ ಇಲ್ಲ. ಎಲ್ಲ ಒಂದು ವಿಡಿಯೋ ಸಾಕ್ಷಿ ಇದ್ದ ಮೇಲೆ ಯಾಕೆ ಸಂತೋಷ್ ರಾವ್ನು ಒಂದು ಮಂಪರ್ ಪರೀಕ್ಷೆಗೆ ಒಳಪಡಿಸಬಾರ್ದು? ಇಲ್ಲಿ ಆದ ತೊಡಕುಗಳೇನು? ಈ Santhosh Rao ಮಂಪರ್ ಪರೀಕ್ಷೆಗೆ ಒಳಪಡದಂತೆ ತಡೆದವರು ಯಾರು ಅಂತ ಕೇಳಿದ್ರೆ ಅದು ಕುಸುಮಾವತಿ ಮನೆಯವರೇ. ಕುಸುಮಾವತಿ ಮತ್ತೆ ಅವರ ತಿಮರೋಡಿ ಇವರೇ ಸಂತೋಷ್ ರಾವ್ನ ಈ ಮಂಪರ್ ಪರೀಕ್ಷೆಗೆ ಒಳಪಡಿಸಲು ಸಿದ್ಧರಿಲ್ಲ. ಈ ಮಂಪರ್ ಪರೀಕ್ಷೆಯನ್ನು ಹೇಗೆ ಬೇಕಾದ್ರೂ ಮಾಡ್ಬೋದಾ, ಇಚ್ಛೆ ಪಟ್ರೆ ಮಾಡ್ಬೋದಾ ಅಂದ್ರೆ ಖಂಡಿತ ಇಲ್ಲ. ಈ ಮಂಪರ್ ಪರೀಕ್ಷೆ ಮಾಡ್ಬೇಕಂದ್ರೆ ಯಾರು ಆರೋಪಿ ಇದ್ದಾರೆ ಅವರ ಕನ್ಸೆಂಟ್ ಬೇಕಾಗತ್ತೆ. ಅವರು ಒಪ್ಪಿದರೆ ಅಷ್ಟೇ ಈ ಪರೀಕ್ಷೆ ಮಾಡಲು ಸಾಧ್ಯ. ಇಲ್ಲಿ ಸಂತೋಷ್ ರಾವ್ನ ವಕೀಲರಾಗ್ಲಿ, ಸಂತೋಷ್ ಪರ ವಾದ ಮಾಡ್ತಿರ್ಲಾಗ್ಲಿ, ಸಂತೋಷ್ ಪರ ನಿಂತವರೆಲ್ಲರೂ ಇದಕ್ಕೆ ಒಪ್ಲಿಲ್ಲ. ಹಾಗಾಗಿ ಸಂತೋಷ್ ರಾವ್ನು ನಾನು ಮಂಪರ್ ಪರೀಕ್ಷೆಗೆ ಒಳಪಡ್ತೀನಿ ಅಂತ ಹೇಳಿಲ್ಲ. ಈ ಕಾರಣದಿಂದ ಮಂಪರ್ ಪರೀಕ್ಷೆ ನಡೆದೇ ಇಲ್ಲ. ಈಗ ಎಲ್ಲರಿಗೂ ಹೇಳೋದು ನಮಗೊಂದು, ಈಗ Santhosh Rao ನಿರಪರಾಧಿ ಆದ್ರೆ ಆತನಿಗೆ ಶಿಕ್ಷೆ ಆಗಿದ್ದು ತುಂಬಾ ಅಕ್ಷಮ್ಯ ಅಪರಾಧ. ಯಾಕೆಂದ್ರೆ ಎಷ್ಟೋ ಅಪರಾಧಿಗಳು ತಪ್ಪಿಸ್ಕೊಂಡ್ರು ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗ್ಲೇಬಾರ್ದು. ಆಗಿದ್ದು ಆ ವ್ಯಕ್ತಿಗೆ ಶಿಕ್ಷೆ ಆಗಿದೆ ಅಂತ ಮೇಲೆ ಆತ ನಿರಪರಾಧಿಯನ್ನು ಪ್ರೂವ್ ಮಾಡಕ್ಕೆ ಇನ್ನೊಂದು ವೇ ಇರೋದು ಅದು ಮಂಪರು ಪರೀಕ್ಷೆ. ನಾರ್ ಮಂಪರು ಪರೀಕ್ಷೆಯನ್ನು ಎರಡು ರೀತಿಯಲ್ಲಿ ಮಾಡ್ಬೋದು. ಒಂದು ನಾರ್ಕೋ ಟೆಸ್ಟ್, ಇನ್ನೊಂದು ಪಾಲಿಗ್ರಾಫ್ ಟೆಸ್ಟ್. ಈ ಎರಡೂ ಟೆಸ್ಟ್ ಮಾಡ್ಬೇಕಾದ್ರೆ ಆರೋಪಿ ಅದಕ್ಕೆ ಅನುಮತಿ ಕೊಡ್ಬೇಕು, ಆದ್ರೆ ಮಾತ್ರ ಈ ಟೆಸ್ಟ್ ಮಾಡಲು ಸಾಧ್ಯ. ಈ ಕೇಸಿನಲ್ಲಿ Santhosh Rao ಈ ಮಂಪರು ಪರೀಕ್ಷೆಗೆ ಒಳಪಟ್ಟಿಲ್ಲ, ಒಳಪಡೋದಕ್ಕೆ ಅನುಮತಿಯೂ ಕೊಟ್ಟಿಲ್ಲ. ಹಾಗಾಗಿ ಸಂತೋಷ್ ರಾವ್ನ ಇದುವರೆಗೂ ಮಂಪರು ಪರೀಕ್ಷೆ ಮಾಡಿಲ್ಲ. ಮಲ್ಲಿಕ್ ಜೈನ್, ಉದಯ್ ಜೈನ್, ಧೀರಜ್ ಜೈನ್ ಇವರನ್ನು ಈ ಪರೀಕ್ಷೆಗೆ ಒಳಪಡಿಸಲಾಗಿದೆ. ಇನ್ನು ಮತ್ತೊಮ್ಮೆ ಇವರನ್ನು ಒಳಪಡಿಸಲು ಸಾಧ್ಯವಿಲ್ಲ, ಅದಕ್ಕೆ ಕಾನೂನಿನಲ್ಲಿ ಅವಕಾಶವಿಲ್ಲ. ಒಂದೇ ಕೇಸಿಗೆ ಎರಡೆರಡು ಬಾರಿ ಮಂಪರು ಪರೀಕ್ಷೆ ಮಾಡಕ್ಕೆ ಯಾವುದೇ ಅವಕಾಶವಿಲ್ಲ. ಈಗ ಇರೋದು ಈ Santhosh Rao ಅವರನ್ನು ನಿರಪರಾಧಿ ಪ್ರೂವ್ ಮಾಡಕ್ಕಿರುವ ಮತ್ತೊಂದು ದೊಡ್ಡ ಒಂದು ಅವಕಾಶ ಇದೇ ಆಗಿದೆ. ಪಂಪರ್ ಪರೀಕ್ಷೆಗೆ ಒಳಪಟ್ರೆ ಆತ ಆ ತಪ್ಪು ಮಾಡಿದನ ಇಲ್ವಾ ಎಂಬುದೆಲ್ಲವೂ ಬಹಿರಂಗವಾಗುತ್ತೆ. ಆತ ನಿರಪರಾಧಿ ನೀವು ಎಲ್ಲ ಹೇಳ್ತಿರುವಂತೆ ಮುದ್ರೆ ಒತ್ತಲು ಇದೊಂದು ದೊಡ್ಡ ಸಾಕ್ಷಿ ಕೂಡ ಆಗುತ್ತೆ. ಈಗ ಈ ವಿಡಿಯೋ ನೋಡಿದಾಗ ಆತನನ್ನು ಅಷ್ಗೆ ನಿರಪರಾಧಿ ಹೇಳಿ ನಂಬಕ್ಕೂ ಸ್ವಲ್ಪ ಕಷ್ಟ ಆಗ್ತಾ ಉಂಟು. ಯಾಕೆಂದ್ರೆ ಆ ಪ್ಲೇಸೇ ಗೊತ್ತಿಲ್ಲದ ವ್ಯಕ್ತಿ ಎಷ್ಟು ಚೆನ್ನಾಗಿ ಮುಂದೆ ತಾನೇ ಮುಂದೆ ಹೋಗಿ ಈ ತರ ನಾನು ಕರ್ಕೊಂಡ್ ಬರ್ತಾ ಇದ್ದಾನೆ. ಅದಕ್ಕೆ ಹೇಳೋದು, ನಾವ್ ಯಾವುದನ್ನು ಇಲ್ಲಿ ಜಡ್ಜ್ ಮಾಡೋದು ಬೇಡ. ಇದ್ರ ಬಗ್ಗೆ ಒಂದು ಸೂಕ್ತವಾದ ತನಿಖೆ ನಡೀಲಿ, ಆ ತನಿಖೆ ಒಳ್ಳೆ ರೀತಿಯ ಫಲಿತಾಂಶ ನೀಡಲಿ. ಯಾರೇ ಅಪರಾಧ ಕೃತ್ಯವನ್ನು ಮಾಡಿರ್ಲಿ ಅವ್ರಿಗೆ ಶಿಕ್ಷೆ ಆಗ್ಲಿ ಅಷ್ಟೇ. ಆ ಹೆಣ್ಮಕ್ಳಿಗಂತೂ ನ್ಯಾಯ ಸಿಗ್ಲೇಬೇಕು. ಹನ್ನೆರಡು ವರ್ಷ ಹನ್ನೆರಡು ವರ್ಷ ಕಳೆದ ಹದಿಮೂರು ವರ್ಷ ಮುಗಿತಾ ಬರ್ತಾ ಉಂಟು. ಇನ್ ಈಗ್ಲೂ ಅವಳಿಗೊಂದು ನ್ಯಾಯ ಸಿಗ್ಲಿಲ್ಲ. ನಾವ್ ಎಲ್ಲಿ ಇದ್ದೀವಿ, ಯಾವ ವ್ಯವಸ್ಥೆಯಲ್ಲಿ ಇದ್ದೀವಿ? ಹೆಣ್ಮಕ್ಳ ರಕ್ಷಣೆ ಮಾಡುವ ನಾವೇ ಇಲ್ಲಿ ಒಂದು ಹೆಣ್ಣಿಗೆ ಅನ್ಯಾಯವಾದಾಗ ಅದಕ್ಕೆ ಒಂದು ನ್ಯಾಯ ಕೊಡಿಸಲು ಇನ್ನೂ ಯಾರಿಗೂ ಸಾಧ್ಯವಾಗಿಲ್ಲ. ಬರೀ ಬೀದಿ ರಂಪಟಗಳಾಗ್ತಿದೆ ಅಷ್ಟೇ. ನೀವು ಅವರ ಪರವಾಗಿ, ತಿಮರೋಡಿ ಪರವಿರಿ, ನೀವು ಧರ್ಮಸ್ಥಳದ ಪರವಾಗಿ, ಯಾರದೇ ಪರ ಇರಿ, ಆದ್ರೆ ಇಲ್ಲಿ ಬೇಕಾಗಿರೋದು ಸೌಜನ್ಯಳಿಗೆ ನ್ಯಾಯ. ಆ ನ್ಯಾಯ ಸಿಗ್ಬೇಕಂದ್ರೆ ಒಂದು ಪ್ರಾಪರ್ ಆದ ತನಿಖೆ ನಡೀಲಿ. ಈಗ ಈ ವಿಡಿಯೋ ಸಾಕ್ಷಿ ಕೂಡ ಅದನ್ನೊಂದು ಪ್ರಮುಖ ಸಾಕ್ಷಿಯಾಗಿ ತೆಗೆದುಕೊಂಡು ತನಿಖೆ ಮಾಡ್ಬೇಕಾಗಿದೆ. ಆದಷ್ಟು ಬೇಗ ಆ ಹೆಣ್ಮಗಳನ್ನು ಅಷ್ಟು ಕ್ರೂರವಾಗಿ ಜೀವ ತೆಗೆದ ಪಾಪಿ ಯಾರು ಅಂತ ನಮ್ಮೆಲ್ಲರ ಮುಂದೆ ಬರುವಂತಾಗಲಿ.